Audio Jungle.
ಕ್ಯಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹುಲ್ಲಳ್ಳಿ ಗ್ರಾಮದಲ್ಲಿ ಭಾರತದ ಮೊದಲ ಮಹಿಳೆ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರ ನೂರ ತೊಂಬತ್ನಾಲ್ಕನೇ ಜನ್ಮ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ನಂತರ ಶಾಲಾ ವಿದ್ಯಾರ್ಥಿಗಳಿಗೆ ಸಿಹಿ ಹಾಗೂ ಸ್ಕೂಲ್ ಬ್ಯಾಗ್ ವಿತರಿಸಲಾಯಿತು.
ಈ ಸಂದರ್ಭದಲ್ಲಿ ಎಎಸ್ಎಸ್ಕೆ ರಾಜ್ಯ ಕಾರ್ಯದರ್ಶಿ ಸುಧಾಕರ್ ಎಂಎಲ್ ಮಳಲಿ, ಮಲೆನಾಡು ಸಾಮಾಜಿಕ ಸೇವಾ ಸಂಸ್ಥೆ ಅಧ್ಯಕ್ಷರಾದ ವಿಜಯ್ ಕುಮಾರ್ ದೇಕ್ಲಾ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಪ್ರಕಾಶ್ ಕುಮಾರ್ ಯುಎಂ, ಮಲೆನಾಡು ಸಾಮಾಜಿಕ ಸೇವಾ ಸಂಸ್ಥೆಯ ಕಾರ್ಯದರ್ಶಿಗಳಾದ ದಿವಾಕರ್ ಎನ್ಇ ದೊಡ್ಡನಗರ, ಹೆತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರಾಜ್ ಹಳಿಬೈಲು, ದೇವರಾಜ್ ದೀಣೆಕೆರೆ, ಅಣ್ಣಪ್ಪ ಹುಲ್ಲಳ್ಳಿ, ಜೂನಿಯರ್ ಪುನೀತ್ ರಾಜ್ಕುಮಾರ್, ಅಪ್ಪು ಹುಲ್ಲಳ್ಳಿ, ರಮೇಶ್, ಗುರುಪ್ರಶಾಂತ್ ಕೆಎಚ್, ಎಸ್ಡಿಎಂಸಿ ಅಧ್ಯಕ್ಷರಾದ ಸುರೇಶ್, ರಮೇಶ್ ದೊಡ್ಡನಗರ, ಮುಖಂಡರಾದ ತುಂಗೇಶ್ ಸಕಲೇಶ್ಪುರ, ಶಿಕ್ಷಕರು, ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸಂಸ್ಥೆಯ ಅಧ್ಯಕ್ಷರಾದಂಥ ದಿವಾಕರ್ ಅವರು, ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾದ ದಿವಾಕರ್ ಅವರು, ಹಾಗೆಯೇ ಈ ಒಂದು ಸಂಸ್ಥೆಯ ಸದಸ್ಯರಾದಂಥ ಅಣ್ಣಪ್ಪರವರು, ಪ್ರಶಾಂತ್ ಅವರು, ರಮೇಶ್ ಅಣ್ಣ ಅವರು, ತುಂಗೇಶ್ ಅಣ್ಣ ಅವರು, ಹಾಗೆ ಇಲ್ಲಿಯ ಗ್ರಾಮದ ಯುವ ಜೂನಿಯರ್ ಪುನೀತ್ ರಾಜ್ಕುಮಾರ್ ಆದ ಅಂದೇ ಖ್ಯಾತಿಯಾಗಿರ್ತಕ್ಕಂಥ ಅಪ್ಪುರವರು, ಹಾಗೆ ಶಿಕ್ಷಕಿಯರು ಉಪಸ್ಥಿತರಿರ್ತಾರೆ. ನಾವು ಕಳೆದ ಮೂರು ವರ್ಷಗಳಿಂದ ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದು ಈ ರೀತಿಯ ಒಂದು ಪೆನ್ನು, ಪೆನ್ಸಿಲು, ಬುಕ್ಸು, ಬ್ಯಾಗು ಇಂಥ ಒಂದು ಕೊಡೋದ್ರ ಮೂಲಕ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ನೀಡ್ತಾ ಬಂದಿದ್ದೀವಿ. ಹಾಗೆ ಏನು ಮಳೆಗಾಲದಲ್ಲಿ ಫ್ಲಡ್ ಆದಂಥ ಸಂದರ್ಭದಲ್ಲಿ ಮಳೆಯಿಂದ ಹಾನಿಗೊಳಗಾದಂಥ ಕುಟುಂಬಗಳಿಗೆ ನೆರವನ್ನು ನೀಡೋದ್ರ ಮೂಲಕ, ಹಾಗೆಯೇ ಅನೇಕ ಸಾಮಾಜಿಕ ಕೆಲಸಗಳನ್ನ ಮಾಡ್ಕೊಂಡು ಬಂದಿರ್ತೇವೆ. ಕಳೆದ ಸಂವಿಧಾನ ಎಪ್ಪತ್ತೈದನೇ ವರ್ಷ ಜಾ ಜಾರಿಯಾದ ಸಂದರ್ಭದಲ್ಲಿ ಸಕಲೇಶಪುರ ತಾಲೂಕಿನಾದ್ಯಂತ ತಾಲೂಕಿನ ಹೆಡ್ ಕ್ವಾರ್ಟರ್ ಆದಂಥ ಎಲ್ಲ ಗ್ರಾ ಗ್ರಂಥಾಲಯನೂ ಒಳಗೊಂಡಂತೆ ತಾಲೂಕಿನ ಎಲ್ಲ ಗ್ರಂಥಾಲಯಕ್ಕೂ ಕೂಡ ಭಾರತ ಸಂವಿಧಾನ ಕನ್ನಡ ಅನುವಾದಿತ ಪ್ರತಿಯನ್ನು ವಿತರಣೆ ಮಾಡ್ಕೊಂಡು ಬಂದಿರ್ತೇವೆ. ಈ ಒಂದು ಸಂವಿಧಾನ ಇಡೀ ದೇಶದಾದ್ಯಂತ, ಇಡೀ ದೇಶದ ಎಲ್ಲವನ್ನು ಭವಿಷ್ಯ, ಈ ದೇಶದ ಸಂಪೂರ್ಣ ಭವಿಷ್ಯ ಆ ಸಂವಿಧಾನದಲ್ಲಿದೆ. ಆ ಸಂವಿಧಾನ ಏನು ಅಂತೇಳಿ ಎಲ್ಲರೂ ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ತಿಳ್ಕೊಳ್ಳಿ ಅಂತ ಒಂದು ನಿಟ್ಟಿನಲ್ಲಿ ನಾವು ಗ್ರಂಥಾಲಯಗಳಿಗೆ ವಿತರಣೆ ಮಾಡ್ಕೊಂಡು ಬಂದಿರ್ತೇವೆ. ಈಗೊಂದು ಈ ಇದುವರೆಗೂ ನಾವು ಸುಮಾರು ಐನೂರು ವಿದ್ಯಾರ್ಥಿಗಳಿಗೆ ಒಂದು ಸಹಾಯವನ್ನು ನಮ್ಮ ಸಂಸ್ಥೆ ವತಿಯಿಂದ ಮಾಡ್ಕೊಂಡು ಬಂದಿದ್ದೀವಿ. ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸಿರ್ತಕ್ಕಂಥ ನಮ್ಮ ಸಂಸ್ಥೆ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಇಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಮ್ಮ ಧನ್ಯವಾದಗಳನ್ನ ಅರ್ಪಿಸಕ್ಕೆ.
Ramesh, T V forty six Malenadu News, Sakleshpur.